ನಮಸ್ತೆ, Mounika Thilak ಯೂಟ್ಯೂಬ್ ಚಾನಲ್ಗೆ ನಾನು ನಿಮ್ಮ ರಂಜಿತಾ. ಇವತ್ತು ಹದಿನೇಳು ವಿಶೇಷವಾದ ದಿನ. ಏನು ಅಂತ ನೋಡೋಕ್ಕೆ ಮುಂಚೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. ಇವತ್ತು ರಮಾ ಏಕಾದಶಿ ಪವಿತ್ರ ದಿನ. ಇದರ ಮಹತ್ವ ಮತ್ತು ಉಪವಾಸ ಏಕೆ ಇರ್ತಾರೆ ಅಂತ ನೋಡೋಣ ಬನ್ನಿ. ಆಗ ಪಾಂಡವರು ವನವಾಸ ಕಾಲ ಅವರನ್ನು ವಿಚಾರಿಸಲು ಶ್ರೀಕೃಷ್ಣ ಹಾಗೂ ಅನೇಕ ಋಷಿಮುನಿಗಳು ಬಂದು ಧರ್ಮರಾಜರ ಜೊತೆ ಮಾತನಾಡುತ್ತಾರೆ. ನಿಮಗಿಂತ ಕಷ್ಟಪಟ್ಟವರು ಇದ್ದಾರೆ. ಉದಾಹರಣೆಗೆ ಸತ್ಯ ಹರಿಶ್ಚಂದ್ರ, ನಳದಮಯಂತಿ, ಭಕ್ತ ಅಂಬರೀಷ, ಇನ್ನೂ ಇತರರು ಕಷ್ಟಗಳನ್ನು ಎದುರಿಸಿದ ಪುಣ್ಯಪುರುಷರು ಎಂದು ಕೃಷ್ಣ ಧರ್ಮರಾಯನಿಗೆ ಹೇಳಿ ಧೈರ್ಯ ತುಂಬುತ್ತಾರೆ. ಆಶ್ವಜ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಮಹಿಮೆಯನ್ನು ಧರ್ಮರಾಯನಿಗೆ ಕೃಷ್ಣ ಹೇಳುತ್ತಾನೆ. ನನ್ನ ನಾಮ ಜಪ ಮಾಡಿದವರು, ಉಪವಾಸ ಮಾಡಿದವರು ವೈಕುಂಠ ಪಡೆದುಕೊಳ್ಳುತ್ತಾರೆ. ಇದೇ ನನ್ನ ಭಕ್ತನಾದ ಮುಚುಕುಂದ ಎಂಬ ರಾಜ ಇದ್ದ. ಅವನು ಮಹಾಶಕ್ತಿಶಾಲಿ. ದೇವಲೋಕದ ಇಂದ್ರ, ವರುಣ, ಅಗ್ನಿ, ವಾಯು ಅಲ್ಲದೆ ರಾಮಾಯಣ ವಿಭೀಷಣ ಕೂಡ ಮಿತ್ರರಾಗಿದ್ದರು. ಸತ್ಯವಂತ ಯಜ್ಞಯಾಗಾದಿಗಳನ್ನು ಮಾಡುತ್ತಿದ್ದ. ಧರ್ಮ ಕಾರ್ಯಗಳಲ್ಲಿ ಅವನನ್ನು ಮೀರಿಸಲು ಯಾರೂ ಇರಲಿಲ್ಲ. ಅವನಿಗೆ ಒಬ್ಬ ಮಗಳಿದ್ದಳು. ಪಂಡರಾಪುರದ ಹರಿಯುವ ನದಿಯ ಹೆಸರನ್ನೇ ಮಗಳಿಗೆ ಇಟ್ಟನು. ಅವಳ ಹೆಸರು ಚಂದ್ರಭಾಗ. ಅವರ ಪಕ್ಕದ ರಾಜ್ಯದಲ್ಲಿ ಚಂದ್ರಸೇನ ಎಂಬವನು ರಾಜ್ಯ ಆಳುತ್ತಿದ್ದನು. ಅವನ ಮಗನಾದ ಶೋಭನನಿಗೆ ಮಗಳಾದ ಚಂದ್ರಭಾಗಳನ್ನು ಕೊಟ್ಟು ಮದುವೆ ಮಾಡಿದ ಮುಚುಕುಂದ. ಒಂದು ಸಲ ಮುಚುಕುಂದ ಮಗಳ ಮನೆಗೆ ಹೋದ. ಮಗಳನ್ನು ತನ್ನ ಮನೆಗೆ ಕರೆದುಕೊಂಡು ಬಂದು ಸ್ವಲ್ಪ ದಿನಗಳು ಕಳೆದವು. ಹೆಂಡತಿಯನ್ನು ಮನೆಗೆ ಕರೆದುಕೊಂಡು ಹೋಗಲು ಗಂಡ ಶೋಭನ ಮಾವನ ಮನೆಗೆ ಬರುತ್ತಾನೆ. ಅನೇಕ ಕಾರಣಗಳಿಂದ ಶೋಭನನ ಆರೋಗ್ಯ ಹದಗೆಟ್ಟಿತ್ತು. ಚಂದ್ರಸೇನನಿಗೆ ಹಸಿವು ತಡೆಯುವ ಶಕ್ತಿ ಇರಲಿಲ್ಲ. ಹಸಿವಾದ ಕೂಡಲೇ ಆಹಾರ ಸೇವಿಸಬೇಕಿತ್ತು. ಚಂದ್ರಭಾಗಳಿಗೆ ಶೋಭನನನ್ನು ನೋಡಿ ಭಯವಾಗಿತ್ತು. ಈ ದಿನ ಯಾಕೆ ಬಂದಿರಿ ಎಂದು ಹೇಳಿ, ಇಂದು ದಶಮಿ, ನಾಳೆ ಏಕಾದಶಿಯನ್ನು ಕಟ್ಟುನಿಟ್ಟಾಗಿ ಆಚರಿಸುತ್ತಾರೆ. ಏಕಾದಶಿಯ ದಿನ ಆಹಾರ ಮತ್ತು ನೀರು ಏನೂ ಸೇವಿಸುವುದಿಲ್ಲ. ಪ್ರಾಣಿಗಳಿಗೂ ಸಹ ಮೇವು, ದೇವರಿಗೂ ನೈವೇದ್ಯ ಸಹ ಇಡುವುದಿಲ್ಲ. ಹೀಗಿರುವಾಗ ನಿಮ್ಮ ಆರೋಗ್ಯ ಸೂಕ್ಷ್ಮವಾಗಿದೆ. ನೀವು ಉಪವಾಸ ಮಾಡುವಂತಿಲ್ಲ. ನೀವು ಹೀಗಿರುವಾಗ ಪಕ್ಕದ ಊರಿಗೆ ಹೋಗಿ ವಿಶ್ರಾಂತಿ ಪಡೆಯಿರಿ ಎಂದರೆ ಅದಕ್ಕೆ ಗಂಡ ಶೋಭನ, ಹೇಗೋ ಬಂದುಬಿಟ್ಟೆ, ನಿನ್ನ ತಂದೆಯ ನಿಯಮದಂತೆ ನಾನು ಏಕಾದಶಿ ಉಪವಾಸ ಮಾಡುತ್ತೇನೆ ಎಂದನು. ಅವತ್ತು ಹರಿನಾಮ ಜಪ ಮಾಡುತ್ತಿದ್ದರು. ರಾತ್ರಿ ಶೋಭನ ಒದ್ದಾಡಿಕೊಂಡು ಜಾಗರಣೆ ಮಾಡಿದ. ಮರುದಿನ ದ್ವಾದಶಿ ಶೋಭನ ಸಾವನ್ನಪ್ಪಿದ.
ಇದರಿಂದ ಚಂದ್ರಭಾಗ ದುಃಖಿತಳಾದಳು. ಹಾಗೆ ಮಗಳ ಸ್ಥಿತಿ ನೋಡಿ ತಂದೆ ಮುಚುಕುಂದನಿಗೂ ದುಃಖವಾಯಿತು. ಹಾಗೆ ಶೋಭನನ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧ ಆಯಿತು. ಈ ಕಡೆ ಚಂದ್ರಭಾಗ ಸತಿ ಸಹಗಮನ ಆಗಲು ತಯಾರಾದಳು. ಬೇಡ ಮಗಳೇ, ನನ್ನ ರಾಜ್ಯದಲ್ಲಿ ಇದ್ದು ಬಿಡು ಎಂದು ಶೋಭನನ ಅಂತ್ಯಸಂಸ್ಕಾರ ಮಾಡಿದ. ತಂದೆ ಮಾತಿನಂತೆ ಮಗಳು ರಾಜ್ಯದಲ್ಲೇ ಉಳಿದುಕೊಂಡಳು. ಶೋಭನನ ಪ್ರಾಣ ಹೋದ ಮೇಲೆ ಅವನಿಗೆ ದಿವ್ಯ ಶರೀರ ದೊರೆಯಿತು. ಮಂದರಾಜ ಪರ್ವತದ ಅದ್ಭುತ ರಾಜ್ಯಕ್ಕೆ ರಾಜನಾದ. ಆ ರಾಜ್ಯವು ಮುತ್ತು, ರತ್ನ, ವಜ್ರ, ಸುವರ್ಣಖಚಿತ ಸಿಂಹಾಸನವೂ ಸಿಕ್ಕಿತು. ಗಂಧರ್ವ ಮತ್ತು ಅಪ್ಸರೆ ಅವರು ಸೇವಕ ಸೇವಕಿಯಾದರು. ಸಂತೋಷದಿಂದ ರಾಜ್ಯ ಮಾಡುತ್ತಿದ್ದ. ಹಾಗಿರುವಾಗ ಮುಚುಕುಂದದ ರಾಜ್ಯದ ಒಬ್ಬ ಬ್ರಾಹ್ಮಣ ಸೋಮಶರ್ಮ ತೀರ್ಥಯಾತ್ರೆ ಮುಗಿಸಿಕೊಂಡು ಹಿಂದಿರುಗಿ ಬರುವಾಗ ಮಂದರಾಜನ ಪರ್ವತದ ಹಾದು ಬರಬೇಕಿತ್ತು. ಆ ರಾಜ್ಯವನ್ನು ನೋಡಿದ ಸೋಮಶರ್ಮ ಆಹಾ, ಈ ರಾಜ್ಯ ಅದ್ಭುತವಾಗಿದೆ ಎಂದುಕೊಳ್ಳುವಾಗ ಶೋಭನನನ್ನು ನೋಡಿ ಈತನು ಮುಚುಕುಂದ ರಾಜನ ಅಳಿಯ ಎಂದು ಬ್ರಾಹ್ಮಣ ಶೋಭನನ ಹತ್ತಿರ ಹೋಗಿ ಇದೆಲ್ಲ ಹೇಗೆ ಸಾಧ್ಯ ಎಂದು ಕೇಳಿದ. ಆಗ ನಾನು ಸಾಯುವ ಹಿಂದಿನ ದಿನ ಏಕಾದಶಿ ವ್ರತ ಮಾಡಿದೆ, ಅದರ ಪೂರ್ಣ ಫಲವಾಗಿ ಇದೆಲ್ಲ ದೊರಕಿದೆ. ಆದರೆ ಇದು ತಾತ್ಕಾಲಿಕ, ಏಕೆಂದರೆ ಪೂರ್ಣ ಮನಸ್ಸಿನಿಂದ ಮಾಡದೆ ಅನಿವಾರ್ಯ ಎಂಬಂತೆ ಮಾಡಿದೆ. ಆ ರೀತಿ ಮಾಡಿದರೂ ಕೂಡ ಈ ರಾಜ್ಯವು ದೊರಕಿದೆ, ಇದು ಶಾಶ್ವತವಲ್ಲ ಎಂದಾಗ ಶೋಭನನನ್ನು ಸೋಮಶರ್ಮ ಪರಿಹಾರ ಕೇಳಿದಾಗ ಶೋಭನ ಅದು ನಿಮ್ಮಿಂದ ಸಾಧ್ಯ ಎಂದಾಗ ಸೋಮಶರ್ಮ ಏನು ಮಾಡಲು ಸಾಧ್ಯ ನಾನು ಎಂದು ಕೇಳುತ್ತಾನೆ. ನನ್ನ ಪತ್ನಿ ಚಂದ್ರಭಾಗ ಪ್ರತಿ ಏಕಾದಶಿಯನ್ನು ಶ್ರದ್ಧೆಯಿಂದ ಆಚರಿಸುತ್ತಾಳೆ. ಅವಳನ್ನು ಈ ರಾಜ್ಯಕ್ಕೆ ಕರೆದುಕೊಂಡು ಬಂದರೆ ತನ್ನ ರಾಜ್ಯ ಶಾಶ್ವತವಾಗಿ ಉಳಿಯುತ್ತೆ ಎಂದು ಹೇಳುತ್ತಾನೆ. ಆಗ ಸೋಮಶರ್ಮ ಅವಸರದಿಂದ ಹೋಗಿ ಮುಚುಕುಂದದ ರಾಜ ಮತ್ತು ಚಂದ್ರಭಾಗಳಿಗೆ ನಡೆದ ಎಲ್ಲ ವಿಷಯಗಳನ್ನು ತಿಳಿಸುತ್ತಾನೆ. ಇದನ್ನು ಕೇಳಿ ಆಶ್ಚರ್ಯಪಡುತ್ತಾರೆ ರಾಜ, ಮಂತ್ರಿ ಮತ್ತು ಕೆಲವರು ಸೋಮಶರ್ಮನಿಗೆ ಕೆಲವು ಪ್ರಶ್ನೆಗಳನ್ನು ಕೇಳುತ್ತಾರೆ. ಹಾಗೆ ಹೇಳುವಷ್ಟು ಸಮಯ ಇಲ್ಲ, ಈಗಲೇ ಹೊರಡಬೇಕು ಎಂದು ಸೋಮಶರ್ಮ ಹೇಳಿದ. ಆಗ ಚಂದ್ರಭಾಗ, ಮುಚುಕುಂದ ಎಲ್ಲರೂ ಮಂದಪರ್ವತಕ್ಕೆ ತಲುಪುತ್ತಾರೆ. ಆದರೆ ಚಂದ್ರಭಾಗಳಿಗೆ ಅರಮನೆ ಕಾಣಿಸುವುದೇ ಇಲ್ಲ. ಅಲ್ಲಿ ವಾಮದೇವ ಋಷಿಯ ಆಶ್ರಮ ಇತ್ತು. ಆಶ್ರಮಕ್ಕೆ ಹೋದರು. ಮಹರ್ಷಿಗಳ ಎಲ್ಲ ವಿಚಾರ ತಿಳಿಸಿದರು. ಆಗ ಮಹರ್ಷಿಗಳು ಚಂದ್ರಭಾಗಳಿಗೆ ದಿವ್ಯಶಕ್ತಿ ಕೊಟ್ಟರು. ಆಗ ಚಂದ್ರಳಿಗೆ ಅರಮನೆ ಕಾಣಿಸಿತು. ಆಗ ಅವರು ಪರ್ವತ ಹತ್ತಿ ಹೋದರು. ಅಲ್ಲಿ ಅವರ ಪತಿ ಕಂಡಳು. ಚಂದ್ರಭಾಗಳನ್ನು ನೋಡಿದ ಶೋಭನನು ಖುಷಿಯಿಂದ ಬರಮಾಡಿಕೊಂಡು ಪಕ್ಕದಲ್ಲಿ ಕುಳಿಸಿಕೊಂಡು ನಡೆದ ಎಲ್ಲ ವಿಷಯಗಳನ್ನು ಶೋಭನ ಹೇಳುತ್ತಾನೆ. ಆಗ ಚಂದ್ರಭಾಗ ನಾನು ಮಾಡಿದ ಏಕಾದಶಿಯ ಪುಣ್ಯವೆಲ್ಲ ನಿನಗೆ ದೊರಕುತ್ತದೆ ಎಂದು ಹೇಳುತ್ತಾಳೆ. ವಿಷ್ಣುವಿನ ವೈಕುಂಠ ಸೇರಿಕೊಂಡರು. ಇಲ್ಲಿಗೆ ರಮಾ ಏಕಾದಶಿಯ ಕತೆ ಮುಗೀತು. ಈ ದಿನ ಹೇಳಿದವರಿಗೂ ಕೇಳಿಸಿಕೊಂಡವರಿಗೂ ವೈಕುಂಠ ಪ್ರಾಪ್ತಿಯಾಗುತ್ತೆ ಎಂದರ್ಥ. ಹಾಗೆ ಈ ದಿನ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಬೇಕು.
ಕತೆ ಏನೋ ಹೇಳಿದ್ದಾಯಿತು, ನಾವು ಎಲ್ಲಿಗೆ ಹೊರಟ್ರಿ ಅಂತಲೇ ಹೇಳೋದೇ ಮರ್ತೋದೆ. ನಾನು ಇವತ್ತು ಏಕಾದಶಿ ಆದ್ದರಿಂದ ಉಪವಾಸ ಮಾಡ್ತಿದ್ದೀನಿ. ಹಾಗೆ ಇವತ್ತು ಮಕ್ಳಿಗೂ ಸ್ಕೂಲ್ ರಜಾ ಹಾಕಿ ವೇಲೂರಿನ ತಿರುತಣಿ ಎಂಬ ಪ್ರಸಿದ್ಧವಾದ ಮುರುಗನ್ ಟೆಂಪಲ್ಗೆ ಹೋಗಿದ್ದೀವಿ. ತುಂಬ ಖುಷಿಯಾಯಿತು, ಯಾಕಂದರೆ ಇವತ್ತು ಉಪವಾಸನೂ ಇದ್ದೆ, ಹಾಗೆ ಮುರುಗನ ದರ್ಶನವೂ ಆಯಿತು.
ಸ್ಪೆಷಲ್ ಟಿಕೆಟ್ ತಗೊಂಡು ಹೋದ್ವಿ. ಒಳಗಡೆ ಹೂವು ತೊಗೊಂಡು ಹೋದ್ವಿ, ಮಲ್ಲಿಗೆ ಹೂವನು ಗಣಗ್ಲು ಹೂವು. ಏನಪ್ಪ ಮಾಡೋದು, ಒಳಗಡೆ ಪೂಜೆ ಮಾಡ್ತಾರೋ ಇಲ್ಲೋ ಅಂದ್ಕೊಂಡು ಹೋದ್ವಿ. ಆದರೆ ಒಂದು ಅದ್ಭುತನೇ ಆಯಿತು. ಅಲ್ಲಿ ಹೋಗಿ ನಿಂತ್ಕೊಂಡ್ವಿ, ಮುರುಗರದ್ದು ಅಭಿಷೇಕ ಆಗ್ತಿತ್ತು. ಏನಪ್ಪ ಮಾಡೋದು ಅಂತ ಅಂದ್ಕೊಂಡಿರುವಾಗ ವಳ್ಳಿ ಅಮ್ಮನ ಸನ್ನಿಧಿ ಮುಂದೆಗಡೆ ನಿಂತಿದ್ವಿ. ಒಂದು ಒಂದು ಅರ್ಧ ಅವರ್ ನಿಂತಿದ್ದೀವೇನೋ. ಸರಿ, ಅಮ್ಮನ್ನ ತುಂಬ ಕಣ್ತುಂಬ ನೋಡೋಣ, ಮುರುಗನಂತೂ ತಳ್ಳಿಬಿಡ್ತಾರೆ, ತುಂಬ ರಶ್ ಇತ್ತು ಅಂತ ಹೇಳ್ಬಿಟ್ಟು ನಿಂತ್ಕೊಂಡ್ವಿ. ಹೂವು ಕೊಟ್ವಿ, ಮಲ್ಲಿಗೆ ಹೂವು. ಅವರು ತಗೊಂಡ್ಲಿಲ್ಲ ಮಲ್ಲಿಗೆ ಹೂವು, ಮುರುಗನ್ ಕೊಡ್ರಿ ಅಂತ ಹೇಳಿದ್ರು. ಅದಾದಮೇಲೆ ಅವ್ರಿಗೆ ಏನು ಅನಿಸುತ್ತೋ ಏನೋ ಗೊತ್ತಿಲ್ಲ, ಅಮ್ಮನ ತಲೆ ಮೇಲೆ ಹೂವು ಇಲ್ಲ ಕೊಡಿ ಅಂತ ಹೇಳ್ಬಿಟ್ಟು ಅವರೇ ಈಸಿ ಹಾಕ್ಕೊಂಡ್ರು. ನಾವು ಬೇಡ್ಕೊಂಡು ಒಂದೇ ನಿಮಿಷಕ್ಕೆ ವೆಳ್ಳಿ ಅಮ್ಮನ ಹೂವು ಕೊಟ್ಟಳು. ನನಗೆ ಎಷ್ಟು ಖುಷಿ ಆಯ್ತಂದರೆ, ನಾನು ಫಸ್ಟ್ ಟೈಮು ಎಂಥ ಟೆಂಪಲ್ಗೆಲ್ಲ ಹೋಗಿದ್ದೀನಿ, ಕಣ್ಣಲ್ಲಿ ನೀರು ಬಂದಿಲ್ಲ. ಆದರೆ ಕಣ್ಣು ತುಂಬ ನೀರು ಬಂದ್ಬಿಡ್ತು, ಹತ್ಕೊಬಿಟ್ಟೆ, ತಡೆಯೋಕ್ಕಾಗಿಲ್ಲ. ಸ್ವಲ್ಪ ಆಮೇಲೆ ಸಮಾಧಾನ ಮಾಡಿಕೊಂಡು ಮುರುಗನಿಗೆ ಹೂವು ಕೊಡೋಣ ಅಂತ ಹೇಳ್ಬಿಟ್ಟು ಗಣಗ್ಲು ಹೂವು ಇತ್ತು, ಕೊಡೋಣ ಅಂತ ಹೋದೆ. ಅಲ್ಲೂ ಮುರುಗನ್ ನೋಡು, ನನ್ನ ಹೆಂಡತಿ ಇಬ್ಬರು ಇರೋದು, ಒಬ್ರಿಗೆ ಕೊಟ್ಟರೆ ಇನ್ನೊಬ್ರು ಕೋಪ ಮಾಡ್ಕೊತಾರೆ ಅಂದ್ಬಿಟ್ಟು ದೇವಯಾನಿ ಅಮ್ಮನಿಗೂ ಹೂವು ಕೊಡೋಂಗೆ ಮಾಡ್ದ. ಎಷ್ಟು ಅದ್ಭುತ ಅಲ್ವಾ, ಎಷ್ಟು ಖುಷಿ. ಅದಾದಮೇಲೆ ಮೆರುಗನೆ ದೇವ್ರ ಹತ್ರ ಹೋದ್ವಿ, ಅಲ್ಲಿ ಅರ್ಚನೆ ಮಾಡಿದ್ವಿ. ನಂಗೆ ಆ ಯಾರ ಬೇಕು ಮುರುಗ ಅಂತ ಕೇಳಿದ ತಕ್ಷಣವೇ ಆ ಐನೂರು ಏನು ಅನಿಸ್ತೋ ಏನೋ ಆ ಯಾರ ಎತ್ತಿ ಕೊಡ್ತಾರೆ. ಅದು ನನ್ನ ಮಗನು ಹೆಗಲ ಮೇಲೆ ಹಾಕ್ಕೊಂಡಿದ್ದಾನೆ ನೋಡಿ. ಎಷ್ಟು ಖುಷಿ ಆಯ್ತಂದರೆ ತುಂಬ ಖುಷಿ ಆಯಿತು, ತುಂಬಾ ನೆಮ್ಮದಿ ಅನಿಸ್ತು.
ಏನೋ ಕೇಳಿ ಬಂದಿದ್ದೀವಿ, ಹೂ ಪ್ರಸಾದ ಆಗಿದೆ, ಮತ್ತೆ ಹೋಗ್ತೀವಿ. ಹೋದಾಗ ಆದರೆ ಒಳಗಡೆ ವಿಡಿಯೋ ಮಾಡ್ತೀವಿ.
ಉಪವಾಸದ ಕತೆ ಮತ್ತು ಈ ಟೆಂಪಲ್ಗೆ ಹೋದ ಜರ್ನಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಎಲ್ಲಿ ನೋಡಿದರೂ ಮುಖವಾಡಗಳು, ಬೆನ್ನ ಹಿಂದೆ ಅಸಲಿ ಪವಾಡಗಳು, ನಮ್ಮ ಮುಂದೆ ನಕಲಿ ನಟನೆಗಳು, ಅಂದವಾದ ಮುಖಗಳು, ಹೊಲಸು ಮನಸ್ಸುಗಳು, ಇದೇ ನಾ ಕಂಡ ಬಹುಜನರ ಗುಣಗಳು.